ಅಶ್ವಿನಿ ಕುದುರೆ ಲಾಳ ಇದನ್ನು ಯಾರ ಮನೆಯಲ್ಲಿ ಅಥವಾ ಯಾರ ಒಂದು ಅಂಗಡಿಯ ಒಳಗಡೆ ಒಳಭಾಗದಿಂದ ಕಟ್ಟು ಹಾಕುತ್ತಾರೋ ಅವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ಅನ್ನುವುದು ನಿಲ್ಲುವುದಿಲ್ಲ. ನಿರಂತರವಾಗಿ ಪ್ರತಿನಿತ್ಯ ದುಡ್ಡು ಎಲ್ಲಿಂದ ಬರುತ್ತೆ ಗೊತ್ತಾಗೋದಿಲ್ಲ, ದಿನ ಬರುತ್ತೆ. ಒಟ್ಟಿನಲ್ಲಿ ದುಡ್ಡಿನ ಸುರಿಮಳೆ ಅನ್ನುವುದು ಆಗುತ್ತದೆ. ಮನೆಯಲ್ಲಿರ್ತಕ್ಕಂತಹ ಕಷ್ಟಗಳು ನಿವಾರಣೆ ಆಗುತ್ತದೆ, ಸಾಲಗಳು ತೀರಿ ಹೋಗುತ್ತದೆ. ಮನೆಯಲ್ಲಿರುವವರು ಬಡತನದಿಂದ ಶ್ರೀಮಂತರಾಗುವ ಕಡೆಗೆ ಬಲಗಾಲಿಟ್ಟು ಪ್ರವೇಶ ಮಾಡುವ ದಿನಗಳು ಹತ್ತಿರ ಬರುತ್ತದೆ. ಅಶ್ವಿನಿ ಕುದುರೆ ಲಾಳ, ಈ ಅಶ್ವಿನಿ ಕುದುರೆ ಲಾಳವನ್ನು ಯಾರ ಮನೆಯಲ್ಲಿ ಇರುತ್ತದೋ ಆ ಮನೆ ಉದ್ಧಾರ ಆಗುವುದಂತೂ ಶತಸಿದ್ಧ. ಈ ಕುದುರೆ ಲಾಳ ಎಲ್ಲಿ ಸಿಗುತ್ತೆ ಮತ್ತು ಇದನ್ನು ಮನೆಗೆ ತಂದು ಹೇಗೆ ಪೂಜೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. Adrusta Dhare YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಮೊದಲು ನಮ್ಮ ಪೇಜನ್ನು ಫಾಲೋ ಮಾಡಿ. ಕುದುರೆ ಲಾಳ ನಮಗೂ ಬೇಕು ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ, ಪ್ರತಿ ಕಮೆಂಟ್ಗೂ ರಿಪ್ಲೈ ಮಾಡ್ತೀವಿ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತವಾಗಿ ಮತ್ತು ಉಚಿತ ಭವಿಷ್ಯ ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಜವಾಗ್ಲೂ ಕಷ್ಟ ಇದ್ದರೆ ಅವರಿಗೆ ಹೇಳ್ಕೊಳ್ಳಿ, ಉಚಿತವಾಗಿ ನಿಮಗೆ ಕುದುರೆ ಲಾಳವನ್ನು ನೀಡುತ್ತಾರೆ. ಸಾಕಷ್ಟು ಜನ ಇದನ್ನು ಪಡೆದು ನೆಮ್ಮದಿಯಾಗಿ ಬದುಕುತ್ತಿದ್ದಾರೆ. ಇಂದಿಗೂ ಕೂಡ ಗುರುಗಳಿಗೆ ಪ್ರತಿದಿನ ಫೋನ್ ಮಾಡಿ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಇವತ್ತು ಕೂಡ ಚೆನ್ನಾಗಿದ್ದಾರೆ ಅಂದರೆ ಕೀರ್ತಿ ಪ್ರಸಾದ್ ಅವರು ಕಾರಣ ಆಗ್ತಾರೆ. ಸಮಸ್ಯೆಗಳು ಒಂದು ಮನೆಯಲ್ಲಿ ಒಂದು ರೀತಿಯಲ್ಲಿ ಇದ್ದರೆ ಮತ್ತೊಂದು ಮನೆಯಲ್ಲಿ ಮತ್ತೊಂದು ರೀತಿಯಲ್ಲಿ ಇರುತ್ತದೆ. ಒಟ್ಟಿನಲ್ಲಿ ಸಮಸ್ಯೆಗಳು ಅನ್ನುವುದು ಒಂದಲ್ಲ ಒಂದು ಕಾರಣಕ್ಕೆ ಬಂದೇ ಬರುತ್ತದೆ. ಇಂತಹ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು. ದುಡ್ಡು ಕಾಸಿನ ಸಮಸ್ಯೆಗಳು ಬಗೆಹರಿದರೆ ಎಲ್ಲ ಸಮಸ್ಯೆಗಳು ಬಗೆಹರಿದಂತೆ. ಅನಾರೋಗ್ಯದ ಸಮಸ್ಯೆಗಳು ಇರುವವರ ಮನೆಯಲ್ಲಿ ಆರೋಗ್ಯವಂತರು ಆಗುತ್ತಾರೆ. ಕುದುರೆ ಲಾಳವನ್ನು ಮೊದಲು ಮನೆಗೆ ತಂದಾದ ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದಕ್ಕೆ ಅರಿಶಿಣವನ್ನು ಸ್ವಲ್ಪ ಮಟ್ಟಿಗೆ ಬೆರೆಸಿದ ನಂತರ ಕುದುರೆಗಳು ಬಳಸಿದಂತಹ ಕುದುರೆ ಲಾಳ ಆಗಿರೋದ್ರಿಂದ ಅದನ್ನು ಯಾವುದೇ ಕಾರಣಕ್ಕೂ ತೊಳೆಯಬೇಡಿ. ಅದನ್ನು ಅರಿಶಿಣದ ದಾರದಿಂದ ಬಿಗಿಯಾಗಿ ಸುತ್ತಿ ಗಂಟು ಹಾಕಿ ಕಟ್ಟಿದ ನಂತರ ಒಂದು ಹೂವನ್ನು ಇಟ್ಟು ಆ ತಟ್ಟೆಯ ಮೇಲೆ ಕುದುರೆ ಲಾಳವನ್ನು ಇಡಬೇಕು. ಭಕ್ತಿ ಸಂಕಲ್ಪದಿಂದ ಶುದ್ಧ ಮನಸ್ಸಿನಿಂದ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಬೇಗ ಪರಿಹಾರ ಆಗಲಿ ಅಂತ ಸಂಕಲ್ಪ ಮಾಡಿ ಮಹಾಮಂಗಳಾರತಿ ಮಾಡಿ ಪೂಜೆ ಮಾಡಿದ ನಂತರ ಎರಡೂ ಕೈಯಿಂದ ಅದನ್ನು ಮುಟ್ಟಿ ನಮಸ್ಕರಿಸಿದ ಬಳಿಕ ಮನೆಯ ಒಳಭಾಗದಲ್ಲಿ ಅದನ್ನು ನೇತು ಹಾಕಬೇಕು. ಪ್ರತಿನಿತ್ಯ ಅದಕ್ಕೆ ಪೂಜೆ ಮಾಡುವ ಸಮಯದಲ್ಲಿ ಅದಕ್ಕೂ ಪೂಜೆ ಸಲ್ಲಿಸುತ್ತಲೇ ಇರಬೇಕು. ಒಂದು ಹೂವನ್ನಾದರೂ ಮುಡಿಸಿ ಪೂಜೆ ಮಾಡಬೇಕು. ಈ ರೀತಿ ಮಾಡುವಾಗ ನೀವು ಪ್ರತಿದಿನ ಕುದುರೆ ಲಾಳದ ಕೆಳಗೆ ಓಡಾಡುವಾಗ ನಿಮ್ಮ ನಕಾರಾತ್ಮಕ ಶಕ್ತಿಗಳೆಲ್ಲ ಹೀರಿಕೊಂಡು ಸಕಾರಾತ್ಮಕ ಶಕ್ತಿಗಳು ನಿಮ್ಮ ಮೇಲೆ ಪಸರಿಸುವಂತೆ ಆಗುತ್ತದೆ. ಕಷ್ಟಗಳು ನಿವಾರಣೆ ಆಗುತ್ತದೆ. ದುಡ್ಡಿನ ಹರಿವು ಅನ್ನುವುದು ಹೆಚ್ಚಾಗುತ್ತದೆ. ಕುದುರೆ ಲಾಳವನ್ನು ಪೂಜಿಸಿದ ನಂತರವೇ ಹಾಕಬೇಕು. ಈ ಕುದುರೆ ಲಾಳ ನೈಜವಾಗಿ ಎಲ್ಲಿ ಸಿಗುತ್ತೆ ಅನ್ನೋದಾದರೆ, ನಿಜವಾಗ್ಲೂ ಕಷ್ಟ ಇದ್ದವರು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ಅವರು ನಿಮಗೆ ತಲುಪಿಸಿಕೊಡುತ್ತಾರೆ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ.